Happy birthday to you. Happy birthday. Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತಿನ ಇದೇ ನಾನು ಸ್ಟಾರ್ಟ್ ಮಾಡೋಣಂತ. ಮತ್ತು ಭಾಳ ದಿನ ಆದ್ಮ್ಯಾಗ ಇವತ್ತು ಈ ವ್ಲಾಗ್ ಸ್ಟಾರ್ಟ್ ಮಾಡೋದಾನೆ. ಇವತ್ತು ನಮ್ಮ ಅಮ್ಮಂದು ಬರ್ತಡೇ ಮತ್ತು ನಮ್ಮ ಅವ್ವ ನಮ್ಮ ಅಪ್ಪರ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು. ಅದು ಆ್ಯಕ್ಚುಲಿ 4/5 ಡೇಟ್ ಅದ, ಬಟ್ ಇವತ್ತು ತಾರೀಕು ಐತಿ. ಇವತ್ತು ಎಷ್ಟು ತಾರೀಕು? ಇವತ್ತು ತಾರೀಕು 8, 4 ದಿನ ಆತು ಆಲ್ರೆಡಿ. ಅಮ್ಮ ಊರಿಗೆ ಹೋಗಿದ್ಲ, ಅವರ ತವ್ರ ಮನೆಗೆ ನಮ್ಮ ಅಜ್ಜಿ ಹೋಗಿದ್ಲು. ಸೊ ಹಂಗಾಗಿ ಇವತ್ತು ಮಾಡೋಕ್ಕಾಗಲಿಲ್ಲ. ನಾನು ಊರಿಗೆ ಬಂದಿದ್ದಿಲ್ಲ. ನಿನ್ನೆ ಇಲೆಕ್ಷನ್ ಇತ್ತಂತ ಹೇಳಿ ಓಟ್ ಹಾಕಿ ಬಂದಿದ್ದೆ. ನೋಡ್ಬೋದಿಲ್ಲ, ಇಲೆಕ್ಷನ್ಗೆ ಅಂತ ಬಂದೆ. ಈಗ ಓಟ್ ಗಿಟ್ಟೆಲ್ಲ ಹಾಕಿ ಇವತ್ತು ಹೋಗೋ ಮುಟ್ಟಕ್ಕೆ ಅಮ್ಮನ ಬರ್ಡೇ ಮಾಡಿ ಹೊಂಟಾನೆ. ಕೇಕ್ ಎಸ್ಟರ್ಡೆ ತಂದಿದ್ದೆ, ನಿನ್ನೆ ತಂದಿದ್ದೆ ಧಾರವಾಡದಿಂದ. ಸೊ ಈಗ ಸೆಲೆಬ್ರೇಷನ್ ಹೆಂಗೆ ಮಾಡ್ತೀವಿ ಅಂತ ಹೇಳಿ ಇದೊಂದು ಸಣ್ಣ ವ್ಲಾಗ್. ಸೊ ಬರ್ರಿ, ಇದು ನಾವು ಸೆಲೆಬ್ರೇಟ್ ಮಾಡಕತ್ತಿದ್ದು 5ನೇ ಬರ್ತಡೇ. ಈ ಮನೆಗೆ ಬಂದ ಮ್ಯಾಲೆ ಇದು ನಾವು ಮಾಡಕತ್ತಿದ್ದು 5ನೇ ಬರ್ತಡೇ. 20ರಾಗ 21, 22, 23, 24, 20, ಹಾಂ 24 ಅಂದ್ರೆ 20, 21, 22, 23, 24, ಇದು 5ನೇ ಬರ್ತಡೇ ನಾವು ಮಾಡಕತ್ತಿದ್ದು. ಆ್ಯಂಡ್ ಅಮ್ಮಾಗ 74 ಇಯರ್ಸ್ ಕಂಪ್ಲೀಟ್ ಆದವು. ಅಪ್ಪ ಅವಾಗ ಮದುವೆಯಾಗಿ 23 ವರ್ಷ ಕಂಪ್ಲೀಟ್ ಆದವು. 23, 22, ಏ ಹಾಂ 23 ವರ್ಷ ಕಂಪ್ಲೀಟ್ ಆದವು. ನಂಗೆ 22 ವಯಸ್ಸು, ಅವ್ರಿಗೆ 23 ವಯಸ್ಸು ಕಂಪ್ಲೀಟ್ ಆದವು. ಇಷ್ಟೇ. ಸುಮ್ಮ ಕುಂದ್ರೆ ಚಂದ ಕಾಣ್ತತಿ. ಈ ಕಡೆ ಬಾ, ಈ ಕಡೆ ಮಂಗ್ಲ ದಾರಿ ಐತಿ. ಹಂಗ
ಏ ನಂಗೆ ಕೈ ಮಸಿ ಮುಳುಗೈತಿ.
ಖುಷಿ ಪಡೋದು ನಿನ್ ಬರ್ತಡೇ ಮಾಡಿ. Happy birthday to you. Happy birthday.
ಇಷ್ಟ ಆತಲ್ಲ ಅದು.
ಅಷ್ಟೇ ಅಂತದ. ತಗೋ.
ಏ ಬಾಯ್ ಚೇತು.
ಮಾಡ್ಬೇ ಮಾಡ, ಕಟ್ ಮಾಡು.
ಹಿಂಗೆಲ್ಲ ಮೇಲ್ಗೆ
ಕೆಳಗೆ ಕುಂತ್ರಿ ಇಬ್ರು, ಕೆಳಗೆ ಕಟ್ ಮಾಡಿಸಿ.
ಕಟ್ ಮಾಡು.
ಹಿಂಗೆ ಹಿಡ್ಕೊಂಡ್ ಹಾಕಿದ ಅಮ್ಮನ ಕೈ.
ಅಂದ್ರಪ್ಪ ಇದ್ರಾಗ ಬರ್ತೀರಿ ಕ್ಯಾಮ್ರಾದಾಗ. ಹ್ಞೂ. Happy birthday to you. Happy birthday to you. Cut ಮಾಡ್ಬಿಡಮ್ಮ ಅಷ್ಟೇ.
ಹಾಂ ಮಾಡ್ತಾರೆ, ನಾ ಹಿಡ್ಕೋತ ನಂಗೆ ಹೆಂಗೆ ಮಕ್ಕ ಕೊಟ್ಟು ಕಟ್ ಮಾಡ್ರಿ ಅಮ್ಮನ ತಿನ್ಸ್ಕೊಂಡು.
ನಿಂದ್ರ ಸ್ವಲ್ಪ.
ನೀ ಹೆಂಗೆ ಅದು ಅಡ್ಯಾಡ ಬಿಡ ಮಾಡತ್ತಿ.
ಹಾಂ ತಗೋ.
ಹ್ಞೂ, ತಿನ್ಸಸ್.
ಹ್ಞೂ.
ಹ್ಞೂ, ಬಿಡ್ರಿ.
ಹ್ಞೂ.
ತಗೋ ಈಗ ಅದೆಷ್ಟು ಅದಕ್ಕೆ ಕಟ್ ಮಾಡ್ರಿ ಅದನ್ನ.
ಕಟ್ ಮಾಡ್ಬಿಡಿ, ನಾವು ತಿನ್ನಿಸ್ತೀವಿ. ಫೋಟೋ ಫೋಟೋ
ಕಟ್.
ಹೊಡಿತೀರಾ?
ಹ್ಞೂ.
ನೋಡಿ.
ನೋಡ್ರಿ ನೀವು ನೋಡಿ.
ಚಪ್ಪ ಚಪ್ಪ ಹೊಡಿ.
ಹ್ಞೂ, ನಮ್ಮ ಚೈತ ಭಾರಿ ಬರ್ತಾನೆ. ಹಾಂ, ಅಮ್ಮಾಗ ತಿನ್ನಿಸು ಅಮ್ಮಾಗ. ಹ್ಞೂ, ಕಾಲು ಮಾಡ.
ಎಲ್ಲ ಕುಡ್ ಭಾಳ ತುಳಿ ಸರಿ ಸಾಕು.
ಏ ಕೆಲಸ ಮಾಡಲಿ ಸಿಂಗ್.
ಇನ್ನೊಂದು ಬಾಯ್ ಅವ್ನು ತೆಗಿತಾನ.
ಚೇತನ್ ಫೋನ್ ಭಾರಿ ಐತೆ, ಮಸ್ತ್ ಬರುತ್ತೆ ವಿಡಿಯೋ.
ರೊಕ್ಕ ಎಷ್ಟು ಅಂತ ಹೇಳಿ ಅದಕ್ಕೆ ಬರೀ.
ಹ್ಞೂ, ಬಿಡ್ರಿ.
ಬರೀ ಪಡಿಕೆ ಹಾಕೋಬೇಡ, ಕೇಕ್ ತಿನ್ನಂತೆ ಅಮ್ಮ.
ಅಮ್ಮ.
ಸೊ ನೀವೀಗ ಅಷ್ಟರು ಅಮ್ಮನ ಬರ್ತಡೇ ನಾವು ಯಾವ ರೀತಿ ಮಾಡಿದ್ದೀವಿ, ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ದೀವಿ ಅಂತಂತೇಳಿ ನೋಡ್ಕೊಂಡು ಬಂದಿರಂತ ನಾನು ಅನ್ಕೊಂಡೇನ್ರಿ. ಸೊ ಇದು ನಾವು ಅಮ್ಮನ ಬರ್ತಡೇ ಸೆಲೆಬ್ರೇಟ್ ಮಾಡಕತ್ತ ಒಂದು 5 ವರ್ಷ ಆತ. 20, 21, 22, 23, 24, as I said earlier. So ನನಗಂತೂ ಭಾಳ ಖುಷಿ ಐತಿ. ನಮ್ಮ ಅಜ್ಜಿ ಅಂತ ನನಗೊಂಥರ ಹೆಮ್ಮೆ, ಒಂಥರ ಅದು ವರ್ಣಿಸಲಾರ್ದಂಥ ವಸ್ತು ಅದು ನನಗೆ ನಮ್ಮ ಅಜ್ಜಿ ಅಂತಂತಂದ್ರೆ. ಸೊ ಈಗ ಓಲ್ಡ್ ಫೋಟೋಗಳು ಮತ್ತು ಈ ಸಲದ ಫೋಟೋಗಳನ್ನ ಮಿಕ್ಸ್ ಮಾಡಿ ಹಾಕಿರ್ತಾನಂತೆ. ಸೊ ನೋಡ್ಕೊತ ಹೋಗ್ರಿ. ನಾನು ಜಾಸ್ತಿ ಮಾತಾಡೋಕೆ ಹೋಗಂಗಿಲ್ಲ. ಆ್ಯಂಡ್ ನಾನು ಜಾಸ್ತಿ ವೀಡಿಯೋ ಕೂಡ ಅವತ್ತು ನಂಗೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ, because ನಾನು ಬರ್ತ್ಡೇ ಮುಗಿಸ್ಕೊಂಡು ಮತ್ತೊಳ್ಳಿ ಧಾರವಾಡಕ್ಕೆ ಬರಾಕತ್ತಿದ್ದೆ. ಸೊ ಹಾಗಾಗಿ ಜಸ್ಟ್ ಮ್ಯೂಸಿಕ್ ಹಾಕಿರ್ತಾನಂತೆ. ಅಷ್ಟು ಫೋಟೋಗಳನ್ನ ನೋಡಿರಿ. ಫೋಟೋಗಳು ಹೆಂಗದಾವ, ನಮ್ಮ ಫ್ಯಾಮ್ಲಿ ಹೆಂಗೈತೆ ಅಂತಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ನಿಮ್ಮ ಸಪೋರ್ಟು ಹಿಂಗೆ ಇರಲಿ ನೋಡ್ರಿಪ್ಪ.